ಆ್ಯಕ್ಚುಲಿ ಇವಾಗ ನಿನ್ನೆ ಎಪಿಸೋಡ್ ನೋಡಾದ್ಮೇಲೆ ಎಲ್ಲರಿಗೂ ಡೌಟ್ ಇದ್ದೇ ಇರುತ್ತೆ, ತ್ರಿವಿಕ್ರಮ್ ಅವರು ಅಫಿಷಿಯಲ್ ಆಗಿ ಎಲಿಮಿನೇಟ್ ಆದ್ರಾ ಇಲ್ಲಾಂದರೆ ಪ್ರ್ಯಾಂಕ್ ಎಲಿಮಿನೇಷನ್ನ ಅಂತ. ಅದಕ್ಕೆ ಕ್ಲಾರಿಫೈ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂತೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಸ್ ಈ ಚಾನಲಲ್ಲಿ ಹೋಗ್ತಾ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ, ಇವಾಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದರೆ, ಬಿಗ್ ಬಾಸಿಂದ ನಿನ್ನೆ ಎಲಿಮಿನೇಟ್ ಆಗಿರೋ ತ್ರಿವಿಕ್ರಮ್ ಅವರು ಯಾವುದೇ ರೀತಿ ಅಫಿಷಿಯಲ್ ಆಗಿ ಎಲಿಮಿನೇಟ್ ಆಗಿಲ್ಲ. ಆ ರೀತಿ ಏನಾದರೂ ಆಗಿದ್ದಿದ್ರೆ ಅವರು ಡೈರೆಕ್ಟಾಗಿ ಸ್ಟೇಜ್ಗೆ ಬರ್ತಿದ್ರು. ಸ್ಟೇಜ್ಗೆ ಬಂದಾದಮೇಲೆ ಒಂದು VT announce ಆಗ್ತಿತ್ತು. VT announce ಆದಮೇಲೆ ಒಂದು ಈಚೆಗೆ ಬರ್ತಿದ್ರು, ಡೈರೆಕ್ಟಾಗಿ ಈಚೆಗೆ ಬರ್ತಿದ್ರು. ಯಾವುದೇ ರೀತಿ ಆ ಥರ ಇರಲಿಲ್ಲ. ಅದೇ ರೀತಿ ಇವತ್ತಿನ ಒಂದು ಪ್ರೋಮೋನು ಕೂಡ ರಿಲೀಸ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲೂ ಕೂಡ ಅವರು ಕಾಣಿಸ್ತಿಲ್ಲ. ಎಲ್ಲರಿಗೂ ಡೌಟ್ ಇದ್ದೇ ಇರುತ್ತೆ, ಅವ್ರು ಯಾವುದೇ ರೀತಿ ಎಲಿಮಿನೇಷನ್ ಆಗಿಲ್ಲ. ಇವಾಗ ಅದು ವಿಷಯಕ್ಕೆ ಬರೋದಾದರೆ ಅದು ಒಂದು ಪ್ರ್ಯಾಂಕ್ ಎಲಿಮಿನೇಷನ್ ಆಗಿರುತ್ತೆ. ಬೇರೆ ವಿಷಯ ಏನೂ ಇರೋದಿಲ್ಲ, ಒಂದು ಪ್ರ್ಯಾಂಕ್ ನಡೆದಿರುತ್ತೆ. ಒಂದು ಧೈರ್ಯ ತುಂಬಿರೋ ಥರ, ಒಂದು ಪ್ರವೋಕ್ ಮಾಡ್ತಿರೋ ಥರ, ಈ ಥರ ಆಡಿ ಅಂತ ತೋರಿಸ್ಕೊಳ್ಳೋಕ್ಕೆ ಇಲ್ಲಿ ಒಂದು ವಿಷಯನ ತೋರಿಸ್ಕೊಂಡು ಇಲ್ಲಿ ಮಾತಾಡ್ತಿದ್ದಾರೆ ಅಷ್ಟೇ ಬಿಗ್ ಬಾಸ್ ಟೀಮ್ ಅವರು. ಅವರು ಎಲ್ಲರನ್ನೂ ಏನೇನು ಮಾತಾಡ್ತಿದ್ದಾರೆ ಅವರೆಲ್ಲರನ್ನೂ ನೋಡ್ತಿದ್ದಾರೆ, ಅಬ್ಸರ್ವೇಷನ್ ಮಾಡ್ತಿದ್ದಾರೆ ಒಂದು ರೂಮಲ್ಲಿ ಕೂತ್ಕೊಂಡು. ಅದು ಯಾವುದೇ ರೀತಿ ಸೀಕ್ರೆಟ್ ರೂಮಲ್ಲೂ ಕೂಡ ಅಲ್ಲ, ನಾರ್ಮಲ್ ರೂಮ್ ಏನು ಬಿಗ್ ಬಾಸ್ ಟೀಮ್ ಅವ್ರು ಕೊಟ್ಟಿರ್ತಾರೆ ಆ ನಾರ್ಮಲ್ ರೂಮಲ್ಲಿ ಅವರು ತ್ರಿವಿಕ್ರಮ್ ಅವರು ಇದ್ದಾರೆ. ಅಪ್ಡೇಟಿನ ಪ್ರಕಾರ ಈ ವೀಕಲ್ಲಿ ಅವರು ಎಂಟ್ರಿನ ಕೊಡ್ತಾರೆ. ಇನ್ನು ಜನವರಿ 5th and 6th ಒಂದು 100 ಡೇಸ್ ಕಂಪ್ಲೀಟ್ ಆಗುತ್ತೆ. 5ನೇ ತಾರೀಕು ಮತ್ತು 6ನೇ ತಾರೀಕು ಕಂಪ್ಲೀಟ್ ಆಗಿ 100 ಡೇಸ್ ಕಂಪ್ಲೀಟ್ ಆಗುತ್ತೆ. ಅದೇ ರೀತಿ ಒಂದು ಅಪ್ಡೇಟಿನ ಪ್ರಕಾರ 2 ವಾರ ಎಕ್ಸ್ಟೆಂಡ್ ಆಗುತ್ತೆ ಅಂತ ಅಪ್ಡೇಟ್ ಇದೆ. ಅದನ್ನು ಕೂಡ ನೋಡಬೇಕು ಯಾವ ರೀತಿ ಎಕ್ಸ್ಟೆಂಡ್ ಆಗುತ್ತೋ ಎಕ್ಸ್ಟೆಂಡ್ ಆಗಲ್ವೋ ಅಂತ. ಒಟ್ಟಿನಲ್ಲಿ ಕಿಚ್ಚ ಸುದೀಪ್ ಅವರು ಲಾಸ್ಟ್ ವೀಕ್ ಅಂದರೆ ಲಾಸ್ಟ್ ಸೀಸನ್ ಆಗಿರೋದ್ರಿಂದ ಈ ವರ್ಷ ಒಂದು 20 ದಿನ ಎಕ್ಸ್ಟ್ರಾ ಆಗ್ಬೋದು ಅಂತ ಇದೆ. ನೋಡಬೇಕಾಗಿರುತ್ತೆ ವಿಜುವಲೈಸೇಷನ್ ಯಾವ ರೀತಿ ನಡೆಯುತ್ತೆ. 111 ದಿನ ನಡೆಸ್ತಾರೆ ಮಾಮೂಲಿ, ಅಂದರೆ 100 ದಿನ ಆದ್ರೂ ಕೂಡ 111 ದಿನ ಏನೋ ಇರುತ್ತೆ. ಈ ವರ್ಷ ಬೇರೆ ರೀತಿಯೇ ಇದೆ, ಬೇರೆ ಟಾಪಿಕಲ್ಲೇ ಇದ್ದಾರೆ ಇವರು ಬಿಗ್ ಬಾಸ್ ಟೀಮ್ ಅವರು. ನೋಡಬೇಕಾಗಿರುತ್ತೆ. ಅದೇ ರೀತಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಟಾಸ್ಕಲ್ಲಿ ಒಂದು ಕಾಫಿ ಎಚ್ಚರಾಗಿರುತ್ತೆ. ಯಾರ್ಯಾರು ಎಚ್ಚೆತ್ತುಕೊಂಡಿಲ್ಲ ಅವ್ರಿಗೆ ಕಾಫಿ ಹೆಚ್ಚಬೇಕಾಗಿರುತ್ತೆ. ಸುಮಾರು ಕಂಟೆಸ್ಟೆಂಟ್ಸು ಇರ್ತಾರೆ. ಅದೇ ರೀತಿ ಏನು ವಿಷಯ ಮಾತಾಡಬೇಕು ಅವರೆಲ್ಲರ ಬಗ್ಗೆ ಕ್ಲಾರಿಫಿಕೇಷನ್ನ ಕೊಡ್ತಾ ಹೋಗ್ತಾರೆ. ಇವತ್ತಿನ ಎಪಿಸೋಡಲ್ಲಿ ಅದು ಗೊತ್ತಾಗುತ್ತೆ ಏನು ತ್ರಿವಿಕ್ರಮ್ ಅವರು ಎಂಟ್ರಿನ ಆಗ್ತಾರಾ ಇಲ್ವಾ ಅಂತ. ಈ ವೀಕಲ್ಲೇ 2 ದಿನದಲ್ಲೇ ಅದು ಗೊತ್ತಾಗುತ್ತೆ. ಅವ್ರು ಎಂಟ್ರಿನ ಕೊಟ್ಟೆ ಕೊಡ್ತಾರೆ. ಅದೇ ರೀತಿ ಒಂದು ಎಪಿಸೋಡಲ್ಲಿ ಏನು ಟಾಸ್ಕ್ ಕೊಟ್ಟಿದ್ರು ಒಂದು ಸ್ವಲ್ಪ ಕ್ಲಾರಿಫಿಕೇಷನ್ ಇದೆ, ಅದು ನಾಮಿನೇಷನ್ಗೂ ಕೂಡ ಆಗಿರ್ಬೋದು. ನೋಡೋಣ ಹೇಗಿರುತ್ತೆ ಅಂತ. ಇದಿಷ್ಟು ಒಂದು ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.